ನನ್ನ ನೆಚ್ಚಿನ ವೀಕ್ಷಕ ಪ್ರಭುಗಳೇ, ನಿಮ್ಮೆಲ್ಲರಿಗೂ KARUNADA CHITHA ಚಾನೆಲ್ನ ಪ್ರೀತಿಯ ನಮಸ್ಕಾರಗಳು. KARUNADA CHITHA ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇದೇ ತಿಂಗಳು ಮಾರ್ಚ್ 23ರಂದು ಹುತಾತ್ಮರ ದಿನ ಎಂದು ಕರೆಯಲಾಗುತ್ತದೆ, ಆಚರಿಸಲಾಗುತ್ತದೆ. 1931 ಮಾರ್ಚ್ 23ರಂದು ಬ್ರಿಟಿಷರ ದಬ್ಬಾಳಿಕೆಯಿಂದ ಮೂರು ವೀರರನ್ನು ಗಲ್ಲಿಗೇರಿಸಲಾಯಿತು. ಮೂರು ವೀರರನ್ನು ಗಲ್ಲಿಗೇರಿಸಿ ಇಂದಿಗೆ 2024 ಮಾರ್ಚ್ 23ಕ್ಕೆ ಅವರನ್ನು ಕಳೆದುಕೊಂಡು ನಾವು 93 ವರ್ಷಗಳನ್ನು ಕಳೆದಿದ್ದೇವೆ. ಆ ಮೂರು ಕ್ರಾಂತಿಕಾರಿ ವೀರರ ಜೊತೆಯಲ್ಲಿ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು, ಕ್ರಾಂತಿಕಾರಿ ವೀರರು ಈ ಭಾರತ ಭೂಮಿಯ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ಕೊಟ್ಟಿದ್ದಾರೆ. ಅವರ ಜೊತೆಯಲ್ಲಿ ಈ ಅನೇಕ ಕ್ರಾಂತಿಕಾರಿ ವೀರರನ್ನು, ಸ್ವತಂತ್ರ ಹೋರಾಟಕ್ಕಾಗಿ ಹೋರಾಡಿದವರನ್ನು ಮಾರ್ಚ್ 23ರಂದು ನಾವು ಹುತಾತ್ಮರ ದಿನ ಎಂದು ಆಚರಿಸಲಾಗುತ್ತದೆ, ಸ್ಮರಿಸಲಾಗುತ್ತದೆ, ನೆನಪಿಸಿಕೊಳ್ಳಲಾಗುತ್ತದೆ. ಬ್ರಿಟಿಷರ ದಬ್ಬಾಳಿಕೆಯಿಂದ ಗಲ್ಲಿಗೇರಿ ಸ್ವತಂತ್ರಕ್ಕಾಗಿ ತನ್ನ ಪ್ರಾಣವನ್ನೇ ಅರ್ಪಣೆ ಮಾಡಿಕೊಂಡ 23ರ ಬಹುಮುಖ್ಯ ಕ್ರಾಂತಿಕಾರಿ ವೀರ ಭಾರತದ ಭೂಮಿಯಲ್ಲಿ ಗೋಧಿ ಬಿತ್ತನೆ ಮಾಡಿ ಬೆಳೆಯುವಂತೆ ಮದ್ದು ಗುಂಡುಗಳನ್ನು ಬಿತ್ತನೆ ಮಾಡಿ ಬೆಳೆದು ಬಳಸಿಕೊಂಡು ಈ ದೇಶದಿಂದ ಬ್ರಿಟಿಷರನ್ನು ಓಡಿಸುತ್ತೇನೆಂದು ಚಿಕ್ಕ ವಯಸ್ಸಿನಲ್ಲೇ ಛಲ ತೊಟ್ಟಿದವ bhagath singh. ಈ ಕ್ರಾಂತಿಕಾರಿ ವೀರನ ಬಗ್ಗೆ, ಜೀವನ ಚರಿತ್ರೆಯ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡಲಿದ್ದೇನೆ. ಮಾಹಿತಿಯನ್ನು ತಿಳಿದುಕೊಳ್ಳಲು ವಿಡಿಯೋ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ಮಾಹಿತಿಯನ್ನು ತಿಳಿದುಕೊಳ್ಳಿ. bhagath singh ಒಂದು ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದಲ್ಲಿ ಹುಟ್ಟಿರ್ತಾರೆ. ತಾತ ಅರ್ಜುನ್ ಸಿಂಗ್, ತಂದೆ ಕಿಶನ್ ಸಿಂಗ್, ಇಬ್ಬರು ಚಿಕ್ಕಪ್ಪಂದಿರು ಅಜಿತ್ ಸಿಂಗ್, ಸ್ವರಣ್ ಸಿಂಗ್. ನಾಲ್ಕು ಜನ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನು ತಾವೇ ತೊಡಗಿಸಿಕೊಂಡಿರ್ತಾರೆ. ಅಂದು ಒಂದು ದಿನ ಬ್ರಿಟಿಷರ ಮೋಸ ತಂತ್ರಗಾರಿಕೆಯಿಂದ ಇಬ್ಬರು ಚಿಕ್ಕಪ್ಪಂದಿರು ಸ್ವರಣ್ ಸಿಂಗ್, ಅಜಿತ್ ಸಿಂಗ್ ಬ್ರಿಟಿಷರ ದಬ್ಬಾಳಿಕೆಯಿಂದ ಬ್ರಿಟಿಷರ ಜೈಲಿಗೆ ಹಾಕಲಾಗಿರುತ್ತೆ ಇಬ್ಬರು ಚಿಕ್ಕಪ್ಪಂದಿರನ್ನು. 1907 ಸೆಪ್ಟೆಂಬರ್ 28ರಂದು ಬ್ರಿಟಿಷರಿಂದ ಒಂದು ಆದೇಶ ಬರುತ್ತೆ ಅವರ ಕುಟುಂಬಕ್ಕೆ, ಇಬ್ಬರು ಚಿಕ್ಕಪ್ಪಂದಿರನ್ನು ಬಿಡುಗಡೆ ಮಾಡಲಾಗುವುದು ಎಂದು. ಆ ಸಮಯಕ್ಕೆ 1907 ಸೆಪ್ಟೆಂಬರ್ 28ರಂದು ಆ ಸಮಯಕ್ಕೆ ಭಗತ್ ಜನನವಾಗುತ್ತೆ. ಒಳ್ಳೆಯ ಸುದ್ದಿಯನ್ನು ತಂದಂಥ ಭಾಗ್ಯವಂತ ಎಂದು ಭಗತ್ ಕರೆಯಲ್ಪಡುತ್ತಾರೆ. ಒಳ್ಳೆಯ ಸುದ್ದಿಯನ್ನು ತಂದ ಭಾಗ್ಯವಂತ ಎಂದು ಕುಟುಂಬ ವರ್ಗದವರು, ತುಂಬ ಸಂತೋಷ ಪಡುತ್ತಾರೆ. ಭಾಗ್ಯವಂತ, ಪಂಜಾಬಿನ ಭಾಷೆಯಲ್ಲಿ ಭಾಗ್ಯವಂತ ಎಂದರೆ ಭಗತ್ ಎಂದು. ಅಜ್ಜಿ ಭಾಗ್ಯವಂತ ಎಂಬ ಪಂಜಾಬಿನ ಭಾಷೆಯಲ್ಲಿ ಅಜ್ಜಿ ಜಯಾ ಕೌರು ಭಗತ್ ಎಂದು ಹೆಸರಿಡುತ್ತಾರೆ ಭಗತ್ ಸಿಂಗಿಗೆ. ಭಗತ್ಗೆ 5ರಿಂದ 6 ವರ್ಷ ತುಂಬಿರುತ್ತೆ. ಇಬ್ಬರು ಚಿಕ್ಕಪ್ಪಂದಿರು ಇನ್ನೂ ಒಂದು ಸಾರಿ ಬ್ರಿಟಿಷರ ಬಂಧನಕ್ಕೆ ಒಳಗಾಗುತ್ತಾರೆ. ಬ್ರಿಟಿಷರ ಜೈಲಿನಲ್ಲಿ ಇರ್ತಾರೆ. ಭಗತ್ ಅದೊಂದು ದಿನ ತಂದೆ ಮತ್ತು ತಾತನ ಜೊತೆಯಲ್ಲಿ ಹೊಲಕ್ಕೆ ಬರ್ತಾರೆ. ಹೊಲದ ಅಕ್ಕಪಕ್ಕದಲ್ಲಿ ಗೋಧಿಯನ್ನು ಭೂಮಿಗೆ ಚೆಲ್ಲಲಾಗ್ತಾ ಇರುತ್ತೆ. ಅದನ್ನು ಕಂಡಂಥ ಭಗತ್ ತಂದೆಯನ್ನು ಕೇಳ್ತಾರೆ, ಅಪ್ಪ ಏಕೆ ಭೂಮಿಗೆ ಗೋಧಿಯನ್ನು ಚೆಲ್ತಾ ಇದ್ದಾರೆ ಎಂದು. ಅದನ್ನು ಕೇಳಿದಂಥ ತಂದೆ ಹೇಳ್ತಾರೆ, ಗೋಧಿಯನ್ನು ಭೂಮಿಗೆ ಚೆಲ್ತಾ ಇಲ್ಲ ಮಗು, ಗೋಧಿಯನ್ನು ಭೂಮಿಗೆ ಬಿತ್ತನೆ ಮಾಡ್ತಾ ಇದ್ದಾರೆ. ಬಿತ್ತನೆ ಮಾಡಿ ಬೆಳೆಯಾಗುತ್ತೆ, ಬೆಳೆಯಿಂದ ಚೀಲ ತುಂಬುತ್ತೆ, ಚೀಲ ತುಂಬಿ ಮೂಟೆಗಟ್ಟಲೆ ಆಗುತ್ತೆ ಅಂತ. ಅದನ್ನು ಕೇಳಿದಂಥ ಸ್ವತಂತ್ರ ಕುಟುಂಬದಲ್ಲಿ ಜನಿಸಿರುವಂಥ ಭಗತ್ ಪುಟ್ಟ ಬಾಲಕ ಹೇಳ್ತಾರೆ, ಅಪ್ಪ ನಾವ್ಯಾಕೆ ಗೋಧಿ ಬಿತ್ತನೆ ಮಾಡುವ ರೀತಿಯಲ್ಲಿ ಬಂದೂಕು ಮದ್ದು ಗುಂಡುಗಳನ್ನು ಬಿತ್ತನೆ ಮಾಡಿ ಬೆಳೆದು ಅದನ್ನು ಬಳಸಿಕೊಂಡು ಬ್ರಿಟಿಷರನ್ನು ಈ ದೇಶದಿಂದ ಓಡಿಸಿ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟು ನಮ್ಮ ಚಿಕ್ಕಪ್ಪಂದಿರನ್ನು ಏಕೆ ನಾವು ಕರೆದುಕೊಂಡು ಬರಬಾರದು ಎಂದು. ಪುಟ್ಟ ಬಾಲಕನಾಗಿದ್ದಾಗಲೇ ಭಗತ್ತಿಗೆ ಸ್ವತಂತ್ರದ ಹೋರಾಟದ ಕ್ರಾಂತಿಕಾರಿಯ ಕಿಚ್ಚು ತುಂಬಾನೇ ಇತ್ತು. ಕೆಲವು ದಿನಗಳ ನಂತರ ವಿದ್ಯಾಭ್ಯಾಸಕ್ಕಾಗಿ ಪಕ್ಕದಲ್ಲಿರುವಂಥ ಸಿಟಿ ನವಿಲುಕೋಟ ಶಾಲೆಗೆ ತಂದೆ ಮತ್ತು ತಾತ ಇಬ್ಬರು ಸೇರಿ ಭಗತ್ನನ್ನು ಶಾಲೆಗೆ ಬಿಟ್ಟು ಬರ್ತಾರೆ. ಕೆಲವು ದಿನಗಳ ನಂತರ ಹೋಗಿ ಭಗತ್ನ ಬಗ್ಗೆ ಗುರುಗಳ ಹತ್ರ ವಿಚಾರಣೆ ಮಾಡಿದಾಗ ಗುರುಗಳು ಭಗತ್ ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ, ಕೆಲವೊಂದು ವಿಚಾರದಲ್ಲಿ ನಮಗೆ ಭಗತ್ ಗುರುವಾಗಿದ್ದಾನೆ ಅಂತ ಹೇಳ್ತಾರೆ. ಭಗತ್ ಅದೇ ರೀತಿಯಲ್ಲಿ ಶಾಲಾ ಮತ್ತು ಕಾಲೇಜುಗಳಲ್ಲಿ ಚೆನ್ನಾಗಿ ಓದ್ತಾ ಇದ್ರು. ಅವರಿಗೆ ತುಂಬ ಬುಕ್ ಓದುವ ಅಭ್ಯಾಸ ಜಾಸ್ತಿ ಇತ್ತು. ಬ್ರಿಟಿಷರ ಬಂಧನಕ್ಕೆ ಒಳಗಾಗಿದ್ದ ಚಿಕ್ಕಪ್ಪಂದಿರು ಸ್ವರ್ಣ್ ಸಿಂಗ್ ಚಿಕ್ಕಪ್ಪ ಅದೊಂದು ದಿನ ಜೈಲಿನಲ್ಲೇ ಮೃತಪಟ್ಟಿರುತ್ತಾರೆ. ಈ ವಿಷಯವನ್ನು ಕೇಳಿದಂಥ ಸ್ವರ್ಣ್ ಸಿಂಗ್ ಚಿಕ್ಕಪ್ಪನ ಹೆಂಡತಿ ಭಗತ್ ರವರ ಚಿಕ್ಕಮ್ಮ ಅಳ್ತಾ ಇರ್ತಾರೆ. ಚಿಕ್ಕಮ್ಮನ ಹತ್ರ ಹೋದಂಥ ಭಗತ್ ತೊಡೆಯ ಮೇಲೆ ಮಲಿಕೊಂಡು ಅವರ ಕಣ್ಣೀರನ್ನು ಒರೆಸುತ್ತಾ ಚಿಕ್ಕಮ್ಮನಿಗೆ ಅಳಬೇಡಿ ಅಂತ ಸಮಾಧಾನ ಮಾಡುತ್ತಾ, ಚಿಕ್ಕಪ್ಪನನ್ನು ಕೊಂದವರ ಮೇಲೆ ದ್ವೇಷವನ್ನು ತೀರಿಸಿಕೊಳ್ಳುತ್ತೇನೆ, ಬ್ರಿಟಿಷರನ್ನು ಈ ದೇಶದಿಂದ ಹೊಡೆದೋಡಿಸುತ್ತೇನೆ, ಈ ದೇಶಕ್ಕೆ ಸ್ವತಂತ್ರ ತಂದುಕೊಡುತ್ತೇನೆ ಎಂದು ಭಗತ್ ಚಿಕ್ಕಮ್ಮನಿಗೆ ಹೇಳುತ್ತಾರೆ. ಕೆಲವು ದಿನಗಳು ಕಳೆದ ನಂತರ ಬ್ರಿಟಿಷ್ ಕಮ್ಯುನಿಟಿ 1919ರಂದು ಒಂದು ಕಾಯ್ದೆಯನ್ನು ಜಾರಿಗೊಳಿಸುತ್ತೆ.
ಆ ಕಾಯ್ದೆಯ ಉದ್ದೇಶ ಭಾರತೀಯರು ಭಾರತದಲ್ಲಿ ಯಾವುದೇ ಹಬ್ಬ ಹರಿದಿನಗಳನ್ನು ಮಾಡಬಾರದು, ಸಂಘ ಸಂಸ್ಥೆಗಳನ್ನು ಕಟ್ಟಬಾರದು, ಸಭೆಗಳನ್ನು ಸೇರಬಾರದೆಂದು ಆ ಕಾಯ್ದೆಯನ್ನು ಜಾರಿಗೊಳಿಸುತ್ತೆ ಬ್ರಿಟಿಷ್ ಕಮ್ಯುನಿಟಿ. ಆ ಕಾಯ್ದೆಯ ಹೆಸರು ರೌಲಟ್ ಕಾಯ್ದೆ. ಭಾರತೀಯರ ಪ್ರಕಾರ ಆ ಕಾಯ್ದೆಯ ಹೆಸರು ಕಪ್ಪು ಕಾಯ್ದೆ. ಆ ಕಪ್ಪು ಕಾಯ್ದೆಯನ್ನು ಧಿಕ್ಕರಿಸಿ ಜಲಿಯನ್ ವಾಲಾಬಾಗದಲ್ಲಿ 20,000 ಭಾರತೀಯರು ಒಟ್ಟುಗೂಡಿ ಶಾಂತಿಯುತ ಚಳುವಳಿಯನ್ನು ಮಾಡ್ತಾ ಇರ್ತಾರೆ. ಆ ಚಳುವಳಿಯಲ್ಲಿ ಭಾಷಣ ಮಾಡ್ತಾ ಇರ್ತಾರೆ ಅಂದಿನ ಲಾಲ್ ಹಂಸರಾಜರವರು. ಇದನ್ನು ಸಹಿಸದ ಬ್ರಿಟಿಷ್ ಅಧಿಕಾರಿಗಳು ಜಲಿಯನ್ ವಾಲಾಬಾಗದಲ್ಲಿ 20,000 ಭಾರತೀಯರ ಮೇಲೆ ಗುಂಡಿನ ದಾಳಿ ಮಾಡಲಾಗುತ್ತೆ. ಆ ಗುಂಡಿನ ದಾಳಿಯಲ್ಲಿ 393 ಜನರು ಸಾವಿಗೀಡಾಗ್ತಾರೆ, ಇನ್ನು ಅನೇಕರು ಗಾಯಗೊಳ್ತಾರೆ. ಅದೇ ಜಲಿಯನ್ ವಾಲಾಬಾಗ್ ದುರಂತ. ಈ ಜಲಿಯನ್ ವಾಲಾಬಾಗ್ ದುರಂತ ಕಣ್ಣಾರ ಕಂಡಿದಂಥ ಭಗತ್ ಅಲ್ಲಿ ರಕ್ತಚಿತವಾಗಿರುವ ಮಣ್ಣನ್ನು ಒಂದು ಸೀಸೆಗೆ ತುಂಬಿಸಿಕೊಂಡು ಮನೆಗೆ ಬಂದಾಗ ಆ ಸೀಸೆಯನ್ನು ನೋಡಿದಂಥ ಸಹೋದರಿ, ಭಗತ್ ಸಿಂಗ್ನ ಸಹೋದರಿ ಕೇಳ್ತಾರೆ, ಏನಿದು ಈ ಸೀಸೆ ಅಂತ. ಅಲ್ಲಿ ನಡೆದಂಥ ದುರಂತದ ವಿವರಣೆಯನ್ನು ಸಹೋದರಿಗೆ ಭಗತ್ ನೀಡ್ತಾರೆ. ಇನ್ನು ಮುಂದೆ ದೇವರ ಮನೆಯಲ್ಲಿ ದೇವರ ಫೋಟೋದ ಪೂಜೆಯ ಬದಲು ಈ ಸೀಸವನ್ನು ಪೂಜೆ ಮಾಡಬೇಕಾಗಿ ಸಹೋದರಿಗೆ ಹೇಳ್ತಾರೆ ಭಗತ್. ದೇವರ ಫೋಟೋಕ್ಕೆ ಪೂಜೆ ಮಾಡೋ ಬದಲು ಭಗತ್ ಆ ಸೀಸೆಗೆ ಪ್ರತಿದಿನ ಪೂಜೆ ಮಾಡ್ತಾ ಇರ್ತಾರೆ. ಜಲಿಯನ್ ವಾಲಾಬಾಗ್ ದುರಂತವು ಇನ್ನಷ್ಟು ಕ್ರಾಂತಿ ಕಿಚ್ಚನ್ನು ಭಗತ್ನಲ್ಲಿ ಹುಟ್ಟಿಸುತ್ತೆ. ಕೆಲವು ದಿನಗಳ ನಂತರ ಅಜ್ಜಿ ಜಯಾ ಕೌರ್ ಭಗತ್ ಸಿಂಗ್ ಹತ್ತಿರ ಮದುವೆ ಪ್ರಸ್ತಾಪದ ವಿಚಾರವನ್ನು ಭಗತ್ ಸಿಂಗ್ ನಿರಾಕರಿಸಿ ಮನೆಯನ್ನು ಬಿಟ್ಟು ಆಚೆ ಬರ್ತಾರೆ. ಮನೆಯನ್ನು ಬಿಟ್ಟು ಆಚೆ ಬಂದಂತ ಭಗತ್ ಸಿಂಗ್ ಚಂದ್ರಶೇಖರ್ ಆಜಾದ್ ಕಟ್ಟಿರುವಂತ ಕ್ರಾಂತಿಕಾರಿ ಸಂಘಟನೆಗೆ ಸೇರ್ಕೋತಾರೆ. ಈ ಕ್ರಾಂತಿಕಾರಿ ಸಂಘಟನೆಯಲ್ಲಿ ಅನೇಕ ಕ್ರಾಂತಿಕಾರಿಗಳು ಮತ್ತು ಮಹಿಳೆಯ ಕ್ರಾಂತಿಕಾರಿಗಳು ಕೂಡ ಇರ್ತಾರೆ. ಈ ಅನೇಕ ಕ್ರಾಂತಿಕಾರಿಗಳಲ್ಲಿ ಸುಖದೇವ್ ಮತ್ತು ರಾಜ್ಗುರು ಆತ್ಮೀಯ ಸ್ನೇಹಿತರಾಗ್ತಾರೆ ಭಗತ್ ಸಿಂಗಿಗೆ. ಚಂದ್ರಶೇಖರ್ ಆಜಾದ್ ಕಟ್ಟಿರುವಂತ ಈ ಕ್ರಾಂತಿಕಾರಿ ಸಂಘಟನೆಯಿಂದ ಅನೇಕ ಚಳುವಳಿಗಳನ್ನ ಮಾಡಲಾಗುತ್ತೆ. Bhagath Singh, Rajguru, Sukhdev British police officer ಕೊಲೆ ಪ್ರಕರಣ ಮತ್ತು ಒಂದು ಬಾಂಬ್ ದಾಳಿಯಿಂದ ಬ್ರಿಟಿಷರ ಬಂಧನಕ್ಕೆ ಒಳಗಾಗಿ ಭಗತ್ ಸಿಂಗ್, ರಾಜ್ಗುರು, ಸುಖದೇವರನ್ನು ಜೈಲಿಗೆ ಹಾಕಲಾಗುತ್ತೆ. ಭಗತ್ ಜೈಲಿನಲ್ಲಿ ವಾಸ ಮಾಡ್ತಿರುವಾಗ ಭಾರತೀಯರಿಗೂ ಬ್ರಿಟಿಷರಿಗೂ ಈ ಇಬ್ಬರು ಕೈದಿಗಳಿಗೂ ಒಂದೇ ಸಮಾನತೆಯನ್ನು ತೋರಬೇಕು, ಒಂದೇ ರೀತಿಯಲ್ಲಿ ಆಹಾರ ನೀಡಬೇಕೆಂದು ಜೈಲಿನಲ್ಲೂ ಕೂಡ ಅನೇಕ ಚಳುವಳಿಗಳನ್ನ ಮಾಡ್ತಾ ಇರ್ತಾರೆ ಭಗತ್ ಸಿಂಗ್. ಮತ್ತು ಭಗತ್ ಸಿಂಗ್ ಪುಸ್ತಕ ಪ್ರಿಯರಾಗಿರ್ತಾರೆ. ಜೈಲಿನಲ್ಲಿ ಅದೆಷ್ಟೋ ಪುಸ್ತಕಗಳನ್ನ ಓದಿರ್ತಾರೆ ಭಗತ್ ಸಿಂಗ್. ಅಂದೊಂದು ದಿನ ಭಗತ್ ಸಿಂಗ್ 1931 ಮಾರ್ಚ್ 23ರಂದು ಭಗತ್ ಸಿಂಗ್, ರಾಜ್ಗುರು, ಸುಖದೇವರನ್ನು ಗಲ್ಲಿಗೇರಿಸಲು ಸಿದ್ಧತೆಗಳು ನಡೆಯುತ್ತದೆ. ಬ್ರಿಟಿಷರ ಅನೇಕ ಸುಳ್ಳು ಸಾಕ್ಷಿಗಳು, ದಬ್ಬಾಳಿಕೆಯಿಂದ ಈ ಮೂರು ಜನರನ್ನು, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಈ ಮೂರು ಜನರನ್ನು 1931 ಮಾರ್ಚ್ 23ರಂದು ಗಲ್ಲಿಗೇರಿಸಲಾಗುತ್ತೆ. ಗಲ್ಲಿಗೇರಿಸುವ ಹಿಂದಿನ ದಿನ ಈ ಮೂರು ಜನ ರಾಜ್ಗುರು, ಸುಖದೇವ್, ಭಗತ್ ಸಿಂಗ್ ಸಾವಿಗೆ ಹೆದರದೆ ಸಂತೋಷದಿಂದ ನಗು ನಗುತ್ತಾ ಮಾತನಾಡ್ತಾ ಇರ್ತಾರೆ. ಈ ಸಮಯದಲ್ಲಿ ಭಗತ್ ಸಿಂಗ್ ನಗು ನಗುತ್ತಾ ರಾಜ್ಗುರು ಸುಖದೇವ್ಗೆ ಹೇಳ್ತಾರೆ, ಬ್ರಿಟಿಷರು ನನ್ನ ಬಾಹ್ಯ ದೇಹವನ್ನು ಪುಡಿಗಟ್ಟಬಹುದೇ ಹೊರತು ನನ್ನಲ್ಲಿರುವ ಆಚಾರ ವಿಚಾರಗಳನ್ನು, ನನ್ನಲ್ಲಿರುವ ಸ್ವಾತಂತ್ರ್ಯದ ಕ್ರಾಂತಿಕಾರಿಯ ಕಿಚ್ಚನ್ನು ಎಂದಿಗೂ ಪುಡಿಗಟ್ಟಲಾರರು. ಒಬ್ಬ ಭಗತ್ ಸಿಂಗ್ ಸತ್ತರೆ ಭಗತ್ ಸಿಂಗ್ ಸತ್ತ ಎಂದು ಕೇಳಿದರೆ ನೂರಾರು ಭಗತ್ ಸಿಂಗ್ ಈ ಭಾರತದಲ್ಲಿ ಹುಟ್ಟುಕೊಳ್ಳುತ್ತಾರೆ. 1931 ಮಾರ್ಚ್ 23ರ ಸಾಯಂಕಾಲ ಸುಖದೇವ್, ರಾಜ್ಗುರು, ಭಗತ್ ಸಿಂಗರನ್ನು ಗಲ್ಲಿಗೇರಿಸುವ ಸಮಯ ಬರುತ್ತೆ. ಸುಖದೇವ್, ರಾಜ್ಗುರು, ಭಗತ್ ಸಿಂಗು ಗಲ್ಲಿಗೇರುವ ಪ್ಲಾಟ್ಫಾರ್ಮ್ ಹತ್ರ ಬಂದು ನಿಂತ್ಕೊಂಡು ಸಂತೋಷದಿಂದ ನೇಣು ಕುಣಿಕೆಗೆ ಮುತ್ತಿಟ್ಟು ಇಂಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್ ಎಂದು ಸಂತೋಷದಿಂದ ಕೂಗುತ್ತಾ ನೇಣು ಕುಣಿಕೆಗೆ ಸಂತೋಷದಿಂದ ವೀರಮರಣವನ್ನು ಒಪ್ಪುತ್ತಾರೆ ಸುಖದೇವ್, ರಾಜ್ಗುರು, ಭಗತ್ ಸಿಂಗ್. ಅಂದು
ಗಲ್ಲಿಗೇರಿಸಿದ ಸಾಯಂಕಾಲ ಭಾರತೀಯರಿಗೆ ಅದು ಮೌನದ ವಾತಾವರಣ. ಅಂದು ಸಾಯಂಕಾಲ ಭಾರತೀಯರು ಊಟ ನೀರನ್ನು ಯಾರು ಕೂಡ ಮುಟ್ಟಲಿಲ್ಲ. ಸುಖದೇವ್, ರಾಜ್ಗುರು, ಭಗತ್ ಸಿಂಗರನ್ನು ಬ್ರಿಟಿಷರ ದಬ್ಬಾಳಿಕೆಯಿಂದ, ಬ್ರಿಟಿಷರ ಅನೇಕ ಸುಳ್ಳು ಸಾಕ್ಷಿಗಳಿಂದ, ಮೋಸದಿಂದ ಗಲ್ಲಿಗೇರಿಸಲಾಯಿತು. ಇದೇ ತಿಂಗಳು ಮಾರ್ಚ್ 23ರಂದು ಅವರ ನೆನಪಿಗಾಗಿ, ಅವರ ಸ್ಮರಣೆಗಾಗಿ ಹುತಾತ್ಮರ ದಿನಾಚರಣೆಯನ್ನು ನಾವು ಪ್ರೀತಿಯಿಂದ ಆಚರಿಸಬೇಕಾಗಿದೆ ಎಂದು ಹೇಳ್ತಾ, ಇಲ್ಲಿಯವರೆಗೂ ಕ್ರಾಂತಿಕಾರಿ ವೀರ ಭಗತ್ ಸಿಂಗನ ಚರಿತ್ರೆಯ ಬಗ್ಗೆ ಮಾಹಿತಿಯಾಗಿತ್ತು ಅಂತ ಹೇಳ್ತಾ, ಪ್ರಾಚೀನ ಕಾಲದ ಪುರಾತತ್ವವನ್ನು ಉಳಿಸೋಣ, ಜಾನಪದ ಕಲೆಯ ಸಾಧಕರ ಸಾಧನೆಯನ್ನು ಬೆಳೆಸೋಣ, ಸ್ವತಂತ್ರಕ್ಕಾಗಿ ಹೋರಾಡಿದ ಹೋರಾಟಗಾರರನ್ನ ಸ್ಮರಿಸೋಣ, ಅನ್ನ ನೀಡುವ ರೈತರನ್ನ, ದೇಶ ಕಾಯುವ ಯೋಧರನ್ನ ಗೌರವಿಸೋಣ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.